ಈಗ ನೀವು ಪ್ಯಾನ್ ಇಂಡಿಯಾ ಅಂದರೆ ಹಿಂದಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಭಾಷೆಗಳಲ್ಲೂ ಮಾಡ್ತಾ ಇದ್ದೀರಾ, ಎಷ್ಟು ಕೊಡ್ತಿದ್ದಾರೆ ಸಂಭಾವನೆ? ಚೆನ್ನಾಗಿರುತ್ತಾ?
I don't want to en encourage young people to even make films. Actually ನಂಗೆ ತುಂಬ ಬೇಜಾರಾಗುತ್ತೆ ನೋಡಿ. ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ಹೆಂಗೆ ಹೇಳ್ತಾರೆ ಅಂದರೆ, sir we will never do a Kannada film again ಅಂತ ಹೇಳ್ತಾರೆ. ನಾನು ಪಟಾನ್ ಗಿಟಾನ್ ಎಲ್ಲ ನೋಡೋದಿಲ್ಲ, ನಾನು ಮಾಡಿದರೂ ನೋಡೋದಿಲ್ಲ. ನಾನು ನನಗೆ ನನಗೆ ಮ ಈ ನನಗೆ ಯಾರೋ ಎಂಟರ್ಟೈನ್ ಮಾಡ್ತಾರೆ ಅನ್ನೋದಿದೆಯಲ್ಲ, ಅದು ಕೇಳಿದ್ರೇ ಇರಿಟೇಟ್ ಆಗುತ್ತೆ. ನನಗೆ ಯಾರು ಎಂಟರ್ಟೈನ್ ಮಾಡಬೇಕು ಹೇಳಿ.
ಲೇಟ್ ಬ್ಲೂಮರ್ ಅಂತಾರಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ಆ ಥರ ಆಯ್ತಾ ನಿಮ್ಮ ಲೈಫಲ್ಲಿ?
ಗಿರೀಶ್ ಕಾರ್ನಾಡ್ ಬಂದು ನೋಡಿದ್ರು, ನೋಡ್ಬಿಟ್ಟು ನನಗೆ ಬಂದು ಹೇಳಿದ್ರು, my God you got it exactly like I wanted Raibhya, ಏನೋ ಅದು ಆ ಥರ ನಡೆಯೋದವನು ಎಲ್ಲ ನನಗೆ ಹಾಗೆ ಬೇಕಾಗಿದ್ದದ್ದು, ತುಂಬ ಚೆನ್ನಾಗಿ ಮಾಡಿದೆ. You know that is the first time in India that I have heard those lines read with intelligence ಅಂತ ಅಂದರು ನನಗವರು.
ಓಕೆ ಓಕೆ ಓಕೆ.
ಆಯಿತಾ, ಅವರು ಅಂದರೆ ನನಗೆ ಈಗಲೂ ಜ್ಞಾಪಕ ಇದೆ ನನಗೆ ಅದು. ಯಾಕೆ ಹಂಗೆ ಕೋಪಿಸ್ಕೊಳ್ಳಿ ಹೇಳಿದೆ, ನಾನು ಹಂಗೆ ಇಂಗ್ಲೀಷ್ ಮಾತಾಡೋದೆ ನಾನು, ಬೀದಿಲಿ ಎಲ್ಲರಿಗೂ ಅರ್ಥ ಆಗುತ್ತೆ ನನ್ನ ಇಂಗ್ಲೀಷು. ಹ್ಞೂ ಅದೇನದು, ಅವು ಬೇರೆಯವ್ರ ಥರ ಇಂಗ್ಲೀಷ್ ಮಾತಾಡ್ಬೇಕು. ನೀವು ಗಿರೀಶ್ ಕಾರ್ನಾಡ್ ನಾಟಕ ಮಾಡ್ತಿರೋದು ನೀವು,
ನಾನು ನಿಮ್ಮ ಕಡು ಬಡತನದ ಬಗ್ಗೆ ಕೇಳ್ತಿರ್ಬೇಕಾದ್ರೆ ನನಗೊಂದು ಸುಮ್ಮನೆ ಪ್ರಶ್ನೆ ಹೊಳಿತು. ಓಕೆ, ಈಗ ನೀವು ಪ್ಯಾನ್ ಇಂಡಿಯಾ ಅಂದರೆ ಹಿಂದಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಭಾಷೆಗಳಲ್ಲೂ ಮಾಡ್ತಾ ಇದ್ದೀರಾ, ಎಷ್ಟು ಕೊಡ್ತಿದ್ದಾರೆ ಸಂಭಾವನೆ? ಚೆನ್ನಾಗಿರುತ್ತಾ?
ತುಂಬ ಚೆನ್ನಾಗಿರುತ್ತೆ. ನಾ ಎಷ್ಟು ಕೊಡ್ತಾರೆ ನಾನು ಹೇಳ್ಬೋದು ನೋಡಿ, ಯಾಕೆ ಯಾಕೆ ಹೇಳ್ಬೋದು ಹೇಳ್ತೀನಿ ಕೇಳಿ.
ಹೇಳ್ಬೋದಾ? ಹ್ಞೂ ಹ್ಞೂ ಹ್ಞೂ
ಸಿ, ಹೇಳದೇ ಇರೋದಕ್ಕೆ ಒಂದು ಕಾರಣ ಇರೋದು ಏನಂದರೆ, ನನಗೆ ನಾನು ನಾನ್ ಡಿಸ್ಕ್ಲೋಜರ್ ಅಗ್ರಿಮೆಂಟ್ ಮಾಡಿರ್ತೀನಿ.
ಹ್ಞೂ
ಸೊ ನನಗೆ ಎಷ್ಟು ಬರುತ್ತೆ ಅಂತ, ಯಾವ ಸಿದ್ರಲ್ಲಿ ಎಷ್ಟು ಬರುತ್ತೆ ನಾನು ಹೇಳೋಕ್ಕಾಗಲ್ಲ ನಾನು.
ಹ್ಞೂ ಹ್ಞೂ
ಅಂದರೆ ಇಷ್ಟು ಮಾತ್ರ ಹೇಳ್ತೀನಿ, ನಾನು ಒಂದು ತೆಲುಗು ಸಿನಿಮಾ ಮಾಡಿದ್ರೆ ಅದು ಹತ್ತು ದಿನಕ್ಕಿಂತ ಕಮ್ಮಿ ದಿನ, ಹತ್ತು ದಿನಕ್ಕಿಂತ ಕಮ್ಮಿ ವರ್ಕ್ ಇದ್ದರೆ, ಹತ್ತು ಹದಿನೈದು ದಿನ ಅಂತ ಇಟ್ಕೊಳ್ಳಿ, ಅಂತ ಕಮ್ಮಿ ವರ್ಕ್ ಇದ್ದರೆ
ಹ್ಞೂ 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 ಪರ್ ಡೇ
ನಾನು ನಾನು ಪರ್ ಡೇ ಚಾರ್ಜನ್ನ ನಾನು ಹೇಗೆ ಮಾಡ್ರೇಟ್ ಮಾಡ್ತೀನಿ ಅಂದರೆ, ತುಂಬ ಕಮ್ಮಿ ದಿನ ವರ್ಕ್ ಇದ್ದರೆ ಜಾಸ್ತಿ ಇಡ್ತೀನಿ ರೇಟು, ಜಾಸ್ತಿ ದಿನ ವರ್ಕ್ ಇದ್ದರೆ ಸ್ವಲ್ಪ ಕಮ್ಮಿ ಮಾಡ್ತೀನಿ.
ಗೊತ್ತಾಯ್ತು. ಹ್ಞೂ
ಆದರೆ ನಾನು ಇಲ್ಲಿವರೆಗೂ ಮಾಡಿರೋದ್ರಲ್ಲಿ ನಾನು ಮ್ಯಾಕ್ಸಿಮಮ್ ತ್ರೀ ಲ್ಯಾಕ್ಸ್ ಮೇಲೆ ಪರ್ ಡೇ ಚಾರ್ಜ್ ಮಾಡಿದ್ದೀನಿ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಬಟ್ ಮಿನಿಮಮ್ ನಾನು ತೆಲುಗು ಅಂದರೆ ಒಂದು ಟೂ ಲ್ಯಾಕ್ಸ್ ಆದ್ರು ಚಾರ್ಜ್ ಮಾಡೇ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಹಿಂದಿಯಲ್ಲಿ ನಾನು ವೆಬ್ ಸೀರೀಸ್ ಥರದ್ದೇನಾರಿದ್ದರೆ
ಹ್ಞೂ ಹ್ಞೂ
ಅದೊಂದು ಮೂವತ್ತು ದಿನ ನಲ್ವತ್ತು ದಿನ ವರ್ಕ್ ಇದ್ದರೆ then it is different. ನಾನು ದಿನಕ್ಕೆ ಆ್ಯಾವ್ರೇಜ್ ನನಗೆ ಅರೌಂಡ್ ಒನ್ ಲ್ಯಾಕ್, ಒಂದು ಫೈವ್ ಫೈವ್ ಪರ್ಸೆಂಟ್ ಕಮ್ಮಿ ಈ ಕಡೆ ಜಾಸ್ತಿ ಬಂದರೆ ಓಕೆ, ಆ ಥರದ್ದು ಅಡ್ಜಸ್ಟ್ ಮಾಡ್ಕೊಳ್ತೀನಿ depending depending on the days of work.
Number of days, yeah.
ಒಂದು ಹತ್ತೇ ದಿನ ಬೇಕು ಅಂದರೆ ನಾನು I will charge more ಆ ವೆಬ್ ಸೀರೀಸ್ಗೂ.
ಹ್ಞೂ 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 ಹ್ಞೂ
ನಾನು ತಮಿಳಲ್ಲೂ ಇವಾಗ ಆ ಥರದ್ದು ನಾನು ಜಾಸ್ತಿ ಮಾಡಿಲ್ಲ ತಮಿಳು ತೆಲುಗು, ಬಟ್ ತಮಿಳಲ್ಲೂ ಮಾಡಿದ್ರೆ ಈಗ ನಾನು ತಮಿಳಲ್ಲೂ ಆ ಥರ ಮಾಡ್ತೀನಿ.
ಹ್ಞೂ ಹ್ಞೂ
ಕನ್ನಡಕ್ಕೆ ಮಾತ್ರ ನಾನು ತುಂಬ ಕನ್ಸೆಷನ್ ನಾನು ನಾನು ಮಾಡ್ತಾಯಿದ್ದೆ. ಅಂದರೆ ನಾನು ಈ ಈ ಯುವಕರು ಎಲ್ಲ ಮಾಡಿದ್ರೆ ನಾನು ತುಂಬ ಕಮ್ಮಿಗೆಲ್ಲ ಮಾಡಿದ್ದೀನಿ ನಾನು ಕನ್ನಡದಲ್ಲಿ.
ಹ್ಞೂ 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 ಹ್ಞೂ
ಆದರೆ ನನಗೆ ಇನ್ಮೇಲೆ ಕನ್ನಡದಲ್ಲಿ ಮಾಡೋದೇ ಕಷ್ಟ ಅಂತ ಅನ್ಸುತ್ತೆ ರೀ ನನಗೆ. ಯಾಕೆಂದರೆ ನೋಡಿ, ನನಗೆ ನಾನು I don't want to en encourage young people to even make films.
Okay.
ಯಾಕೆಂದರೆ ನಾನು ಎಷ್ಟೊಂದು ಯಂಗ್ಸ್ಟರ್ಸ್ ಜೊತೆ ವರ್ಕ್ ಮಾಡಿ ನೋಡಿದ್ದೀನಿ, ಆ ಫಿಲ್ಮ್ಗೆ ದುಡ್ಡು ವಾಪಸ್ ಬರೋದಿಲ್ಲ, ಫ್ರಸ್ಟ್ರೇಟ್ ಆಗಿಬಿಡ್ತಾರೆ. ಅವ್ರನ್ನ ನೋಡಿ ನನಗಾಗಿದ್ದ ಅನುಭವ ನನಗೆ ನೆನಪು ಬರುತ್ತೆ ನನಗೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಗುತ್ತೆ ನೋಡಿ.
ಹ್ಞೂ
ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ಹೆಂಗೆ ಹೇಳ್ತಾರೆ ಅಂದರೆ, sir we will never do a Kannada film again ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕನ್ನಡಲ್ಲಿ ಚೆನ್ನಾಗಿಲ್ಲ ಸಿನಿಮಾ ಮಾಡೋದಕ್ಕೆ, ಥಿಂಕ್ ಚಿಕ್ಕ ಬಜೆಟ್ದು ಮಾಡೋದಕ್ಕೆ ತುಂಬ ತುಂಬ ಕಷ್ಟ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
It's very difficult to recover money in Kannada ಅಂತ ಹೇಳ್ತಾರೆ ಅವರು.
ಹ್ಞೂ ಹೌದು, ವೆಬ್ ಸೀರೀಸ್ನವರೆಲ್ಲ ತಮಿಳಲ್ಲಿ ಮಾಡಿದರೆ ತೊಗೋತೀವಿ, ತೆಲುಗುನಲ್ಲಿ ಮಾಡಿ ಮಾಡಿ ತೊಗೋತೀವಿ, kannada ಬೇಡ ಅಂತ ಹೇಳ್ತಾರೆ ಅಂತ ಕೂಡ ನಾನು ಇತ್ತೀಚೆಗೆ ಕೇಳಿದೆ.
ನಾನು ನೋಡ್ತೀನಲ್ಲ, ಹಾಂ, ತುಂಬ ಕಷ್ಟ ಇದೆ. ನಾನು ಮಾಡ್ತೀನಿ ರೀ, ನಾನು ಅಂದರೆ ವೆಬ್ ಸೀರೀಸ್ ಮಾಡೋದಿಲ್ಲ ನಾನು. ನನಗೆ ಆಸೆ ಇದೆ ಇವಾಗ. ನನಗೇನಿದೆ ಅಂದರೆ, ಇಷ್ಟು ಪ್ಯಾಷನೇಟಾಗಿ ದುಡ್ಡು ಹಾಕಿ ಯಂಗ್ಸ್ಟರ್ಸ್ ಪಾಪ ಮಾಡ್ತಾರಲ್ಲ, ಮನೆಯಲ್ಲೆಲ್ಲ ಬೈಸ್ಕೊಂಡಿರ್ತಾರೆ, ಇಂಜಿನಿಯರಿಂಗ್ ಎಲ್ಲ ಮಾಡಿರ್ತಾರೆ, ಚೆನ್ನಾಗಿ ಮಾರ್ಕ್ಸ್ ಎಲ್ಲ ಬಂದಿರುತ್ತೆ, ಅಂದರೆ ಸಿನಿಮಾ ಆಸೆಗೆ ಬಂದಿರ್ತಾರೆ.
ಹ್ಞೂ ಹ್ಞೂ
ಒಂದು most creative years of their life, ಒಂದು ಐದಾರು ವರ್ಷ ಕಳ್ಕೊಂಬ ಕಳ್ಕೊಂಬಿಡ್ತಾರೆ ಇದರಲ್ಲೇ.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಬೇಜಾರಿದೆ ಅದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕಮರ್ಷಿಯಲ್ kannada ಸಿನಿಮಾಲಿ ಮಾಡದೇ ಇದ್ದರೂ ಒಳ್ಳೆಯದು. ಯಾಕೆ ಅಂದರೆ ಅದು ಹೇಗಿರುತ್ತೆ ನಂಗೆ ಗೊತ್ತಿಲ್ಲ. ನಾನು ಯಾವುದು ಕಮರ್ಷಿಯಲ್, ನಾನು ಪಟಾನ್ ಗಿಟಾನೆಲ್ಲ ನೋಡೋದೇ ಇಲ್ಲ, ನಾನು ಮಾಡಿದರೂ ನೋಡೋದಿಲ್ಲ ನಾನು.
ಹ್ಞೂ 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 ಹ್ಞೂ
ನನಗೆ ದೊಡ್ಡ ಕ ನನಗೆ ನನಗೆ ಮ ಈ ನನಗೆ ಯಾರೋ ಎಂಟರ್ಟೈನ್ ಮಾಡ್ತಾರೆ ಅನ್ನೋದಿದೆಯಲ್ಲ, ಅದು ಕೇಳಿದ್ರೇ ಇರಿಟೇಟ್ ಆಗುತ್ತೆ. ನನಗೆ ಯಾರು ಎಂಟರ್ಟೈನ್ ಮಾಡಬೇಕಾಗಿಲ್ಲ, I am self entertain. ನನಗೇನು ಎಂಟರ್ಟೈನ್ ಮಾಡಿ, ನನಗೆ ಫಿಲ್ಮ್ ಎಂಗೇಜ್ ಮಾಡಬೇಕು. ನನಗೆ ಕಾಮಿಡಿ ಇದ್ದರೂ ಪರವಾಗಿಲ್ಲ, ಆ್ಯಕ್ಷನ್ ಫಿಲ್ಮ್ ಇದ್ದರೂ ಪರವಾಗಿಲ್ಲ, ಅದು ಎಂಗೇಜ್ ಮಾಡಬೇಕು.
ಓಕೆ. ಹ್ಞೂ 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 ಹ್ಞೂ
ನನ್ನ ನನಗೆ
ಸೊ ಸಿನಿಮಾ ಬೇಸಿಕಲಿ ಎಂಟರ್ಟೈನ್ ಅಲ್ಲ, ಎಂಗೇಜ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಓಕೆ okay.
ಹಾಂ, it should engage ಅವರನ್ನು.
ಹ್ಞೂ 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 ಹ್ಞೂ
See, engagement, entertainment is also an engagement.
Engagement. ಹ್ಞೂ
ಅಂದರೆ ಯಾವಾಗ ಆಗುತ್ತೆ ಅಂದರೆ ಅದಕ್ಕೊಂದು ಅದಕ್ಕೊಂದು ಬಂಧ ಇರಬೇಕು.
ಹ್ಞೂ Yes, I I understand.
ಆ ಬ ಆ ಬಂಧ ಆ ಬಂಧವನ್ನು ಆ ಕಟ್ಟುವಿಕೆಯಲ್ಲಿ ಸಿನಿಮಾ ತಯಾರಿಸೋರಿಗೆ ನಂಬಿಕೆ ಇರಬೇಕು.
ಹ್ಞೂ ಹ್ಞೂ
ಅವರು ನಾನು ಒಳ್ಳೆ ಸಿನಿಮಾ ನೋಡ್ತೀನಿ, ನಮ್ಮ ಜನಕ್ಕೆ ಇದು ಸಾಕರಿ ಅನ್ನೋ ಥರ ಆ್ಯಟಿಟ್ಯೂಡ್ ಇದೆಯಲ್ಲ, ಆ ಅದು ಆ್ಯಟಿಟ್ಯೂಡು ತುಂಬ ಇರಿಟೇಟಿಂಗ್ ಅಂತ ಅನಿಸುತ್ತೆ. ಅದು ಅದು ನಿಯತ್ತಿಲ್ಲ ಅಂತ. ಅಂದರೆ ನಿಮಗಿಂತ ಸಿನಿಮಾ ನೋಡೋರು ನಿಮಗಿಂತ ಕಳಪೆ ಜನ ಅನ್ನೋ ಥರ ಅರ್ಥದ ಅರ್ಥ ಬರುತ್ತೆ ಅದರಲ್ಲಿ ಅಲ್ವಾ? ನೀವು ಬಾರೋ ಮಾಡ್ಕೊಂಡು ಎಲ್ಲ ಹಾಕ್ಕೊಂಡು ಇನ್ನು ಮಾಡ್ತಿರಲ್ಲ ನೀವು, ಅವ್ರು ಡೈರೆಕ್ಟಾಗಿ ಅದನ್ನ ನೋಡೋಕ್ಕಾಗೋ ಟೈಮಲ್ಲಿ ನೀವು ಮಾಡ್ತಿರೋದು ಮೂರ್ಖತನ ಅಲ್ವಾ ಅದು? ನನಗೆ ಅದಕ್ಕೆ ಕನ್ನಡದಲ್ಲಿ ತುಂಬ ಕಷ್ಟ ಇದೆ ಅನ್ಸುತ್ತೆ ಸಿನಿಮಾ ಮಾಡೋದು ಮುಂದೆ.
ಓಕೆ ಓಕೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಕನ್ನಡದ ಸಿನಿಮಾಗಳ ಬಗ್ಗೆ. ಸೊ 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 ನಾನು ನಿಮ್ಮ ಸಂಭಾವನೆ ಬಗ್ಗೆ ಮಾತಾಡ್ತಾ ಇದ್ದೆ. ಒಳ್ಳೆ ಸಂಭಾವನೆ ಅಂತಂದರೆ ನಾನು ಹೇಳ್ತಿರೋದು ಕ ಯಾಕೆ ಕೇಳಿದೆ ಅಂತಂದರೆ, ನಮ್ಮ ನಾಟಕಗಳಲ್ಲಿ ಬರುವಂಥ ದುಡ್ಡು, ನಮ್ಮ kannada ಸಿನಿಮಾಗಳಲ್ಲಿ ಬರುವಂಥ ದುಡ್ಡನ್ನು ಕಂಪೇರ್ ಮಾಡಿದರೆ ಒಳ್ಳೆ ದುಡ್ಡು ಅಲ್ಲಿ ಸಿಗ್ತಾ ಇದೆ. ಆಮೇಲೆ ನನಗೆ ಯಾ- ಈ ಈ ಈ ಯಾಕೆ ಇದೆ ಅಂದರೆ, ನೀವು ಲೇಟ್ ಬ್ಲೂಮರ್ ಅಂತಾರಲ್ಲ, ಆ್ಯಸ್ ಅನ್ ಆ್ಯಕ್ಟರ್, ಆ ಥರ ಆಯ್ತಾ ನಿಮ್ಮ ಲೈಫಲ್ಲಿ?
ಇಲ್ಲ, ನಾನು ಆ್ಯಕ್ಟರೇ ಅಲ್ಲ. ನಾನು ಆ್ಯಕ್ಟರ್ ಅಂತ ಯೋಚನೆನೇ ಮಾಡ್ತಿರ್ಲಿಲ್ಲ.
ಓಕೆ.
ನನ್ನ ಈಗ ನಾಟಕದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಯಾವಾಗಾದರೂ ತುಂಬ ರೇರ್.
ಹ್ಞೂ
ಯಾವುದೋ ಒಂದು ಸಂಕ್ರಾಂತಿ ನಾಟಕ ಮಾಡ್ತಾಯಿದ್ವಿ ಒಂದ್ಸಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಮಾಡ್ತಾ ಇರ್ಬೇಕಾದ್ರೆ ಸಿಹಿ ಕಹಿ ಚಂದ್ರು ಬಿಜ್ಜಳನ್ ಪಾತ್ರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಯಾವತ್ತೋ ಬರೋಕ್ಕಾಗಲಿ ಸಿಹಿ ಕಹಿ ಚಂದ್ರು ಅಂತ ಹೇಳಿದಕ್ಕೆ ನಾನೇ ಡೈರೆಕ್ಟ್ ಮಾಡಿದ್ರಿಂದ ನಾನು ಬಿಜ್ಜಳನ್ ಪಾತ್ರ ಮಾಡಿದೆ ಒಂದಿನ.
ಹ್ಞೂ
ಇನ್ನೊಂದು ಸಲ ಯಾರೋ ಮಹೇಶ್ ದತ್ತಾನಿ ಅವ್ರ ತಂಡದಲ್ಲಿ ಇಂಗ್ಲೀಷ್ ನಾಟಕದಲ್ಲಿ ಬ ಬ್ರಿಟಿಷ್ ಡೈರೆಕ್ಟರ್ ಬಂದಿದ್ದರು, ಮೈಕೆಲ್ ವಾಲಿಂಗ್ ಅಂತ.
ಹ್ಞೂ ಹ್ಞೂ
ಶೇಕ್ಸ್ಪಿಯರ್ನ ಟೆಂಪೆಸ್ಟನ್ನು ಇಂಗ್ಲೀಷ್ನಲ್ಲಿ ಮಾಡ್ತಾಯಿದ್ರು.
ಹ್ಞೂ
ಅದರಲ್ಲಿ ಕಾಲಿಬಾನ್ ತುಂಬ ಮುಖ್ಯವಾದ ಪಾತ್ರ. ಅದನ್ನು ಮಾಡ್ತಾ ಇದ್ದದ್ದು ನಟ ಡೈರೆಕ್ಟರ್ ಜೊತೆ ಸಿಟ್ ಮಾಡಿಕೊಂಡು ನಾಟಕ ಬಿಟ್ಟು ಹೊರಟದ.
ಹ್ಞೂ
ನಾಟಕಕ್ಕೆ ಐದೋ ಆರೋ ದಿನ ಇತ್ತು, ಐದೋ ಆರೋ ದಿನದ ರಿಹರ್ಸಲ್ ಇತ್ತು, ಹತ್ತು ದಿನನೇ ಇತ್ತು ನಾಟಕಕ್ಕೆ, ಐದೇ ದಿನದ ರಿಹರ್ಸಲ್ ಇದ್ದಿದ್ದು.
ಹ್ಞೂ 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 ಹ್ಞೂ
ಆಗ ಮಹೇಶ್ ದತ್ತಾನಿ ಈ ಡೈರೆಕ್ಟರ್ನ ನಮ್ಮ ಮನೆಗೆ ಕರ್ಕೊಂಡು ಬಂದ.
ಹ್ಞೂ ಹ್ಞೂ ಹ್ಞೂ
ನೀನು ಮಾಡ್ತೀಯ ಕ್ಯಾಲಿಬಾನ್ ಅಂತ ಹೇಳಿದೆ. ನಾನು ಹೇಳಿದೆ, ನನ್ನ ಇಂಗ್ಲೀಷ್ ಆ್ಯಕ್ಸೆಂಟ್ ಹಂಗೆ ತ ಬ್ರಿಟಿಷರೆಲ್ಲ ನನಗೆ ಮಾತಾಡೋಕ್ಕಾಗಲ್ಲ. ನಾನು ಆ ಥರ ನಾನು ಹೋಗಿದ್ದು Kannada type school, English medium ಓದಿದ್ದು.
ಹ್ಞೂ ಹ್ಞೂ
ಅಂದರೆ ನನ್ನ ಎಲ್ಲ ಕನ್ನಡಿಗ ಟೀಚರು, ಕನ್ನಡಿಗ ಫ್ರೆಂಡ್, ಕನ್ನಡಿಗ ವಾತಾವರಣದಲ್ಲಿ ಮಹಿಳಾ ಸೇವಾ ಸಮಾಜದಲ್ಲಿ ನಾನು ಓದಿದ್ದು. ನಾನು ನನಗೆ ಕನ್ನಡನೇ ನನಗೆ ಬರೋದು.
ಹ್ಞೂ
ಇಂಗ್ಲೀಷ್ ನನ್ನ grammar hundred out of hundred ಬರುತ್ತೆ, ಆದರೆ ಇಂಗ್ಲೀಷ್ ಆ್ಯಕ್ಸೆಂಟ್ ಬರೆಯೋಕ್ಕೆ ಬರುತ್ತೆ ಚೆನ್ನಾಗಿ ಇಂಗ್ಲೀಷ್, ಆದರೆ ನಾನು kannada ಇಂಗ್ಲೀಷ್ ಮಾತಾಡೋದು kannada ಥರನೇ ಇರುತ್ತೆ ಅಂತ ಹೇಳಿದೆ.
ಹ್ಞೂ
ಇಲ್ಲ ಪರವಾಗಿಲ್ಲ ಮಾಡು ಅಂದ. ನಾನು ರೀ ಮನೆಯಲ್ಲಿ ರೀಡಿಂಗ್ ಮಾಡಿದಾಗ ಅವನು ನನಗೆ ಈಗಲೂ ಜ್ಞಾಪಕ ಇದೆ, ಅವರು ಮೈಕೆಲ್ ವಾಲಿಂಗ್ ಏನಂತ ಗೊತ್ತಾ ನನಗೆ, ಅವರು ಅವರು ಅನ್ಬೇಕು ಬೇಕು ವೆರಿ ಗುಡ್ ಡೈರೆಕ್ಟರ್ ಅವರು.
ಹ್ಞೂ
He said, you know that is the first time in India that I have heard those lines read with intelligence ಅಂತ ಅಂದರು ನನಗವರು.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಆಯಿತಾ, ಅವರು ಅಂದರೆ ನನಗೆ ಈಗಲೂ ಜ್ಞಾಪಕ ಇದೆ ನನಗೆ ಅದು. ನಾವು ಮಾಡಿದೆ ಕ್ಯಾಲಿಬನ್ ಅದರಲ್ಲಿ. ಮತ್ತು ಅವರು ಡೆಕ್ಕನಲ್ಲಿ ಇಂಟರ್ವ್ಯೂ ಕೊಟ್ಟರು ಅವರು, I have met the most ax most extraordinary actor ಹಾಂ ಅಂತ ನನ್ನ ಹೆಸರು ಹೇಳಿದ್ರು. ಎಲ್ಲ ನಗ್ತಾಯಿದ್ರು, ನನ್ನ ಆ್ಯಕ್ಟರ್ ಅಂತ ಯಾರೂ ನೋಡ್ತಾ ಇರಲಿಲ್ಲ. ಅವಾಗೆಲ್ಲ ಬರೀ ಲೈಟಿಂಗು ಮೇಕಪ್ಪು ಮಾಡ್ತಿದ್ದೆ ನಾನು.
okay.
In this nineteen ninety four maybe or nine nineteen ninety three ಆ ಥರ ಟೈಮೇನು.
This was in the year okay. ಹ್ಞೂ ಇಪ್ಪತ್ತು ವರ್ಷ. ಹ್ಞೂ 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 ಓ, ನೈಂಟಿ ಫೋರ್, ಸಾರಿ.
ಮೂವತ್ತು ವರ್ಷ ಆಯಿತು.
ಹ್ಞೂ
ಇನ್ನು ಇನ್ನೊಂದು ನಾಟಕ ಯಾವ which gave me a big break actually was, ನಾನು ಡೆಲ್ಲಿಯಲ್ಲಿ ಎಮ್ ಜೆ ಅಕ್ಬರ್ ಎಡಿಟರ್ ಆಗಿದ್ದರು ಏಷ್ಯನ್ ಏಜ್ಗೆ.
ಓಕೆ Asian Age. ಹಾಂ
ನಾನು ಅದರಲ್ಲಿ ಚೀಫ್ ಆಫ್ ನ್ಯೂಸ್ ಸರ್ವಿಸ್ ಆಗಿದ್ದೆ. ನಾನು ಸುಷ್ಮಾ ಸ್ವರಾಜ್ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡಿದ್ದೆ. ಆ ಇಂಟರ್ವ್ಯೂನ ಅವರು ಆವಾಗ ಇನ್ಫ ಇನ್ಫಾರ್ಮೇಷನ್ ಮಿನಿಸ್ಟರ್ ಆಗಿದ್ದರು ಸುಷ್ಮಾ ಸ್ವರಾಜ್.
ಹ್ಞೂ ಹ್ಞೂ ಹ್ಞೂ
ಆ ಇನ್ ನಾನು ಆ್ಯಕ್ಚುಲಿ ಡೆಸ್ಕಲ್ಲಿದ್ದೆ. ನಾನು ಆ ರಿಪೋರ್ಟರ್ ಕೆಲಸ ಮಾಡೋಂಗಿರಲಿಲ್ಲ.
ಹ್ಞೂ
ನಾನಾಗೆ ಹೋಗಿ ಮಾಡಿದ್ದೆ. ಅವರು ಅಕ್ಬರ್ ಅವ್ರಿಗೆ ನ್ಯಾಯವಾಗಿ ಅವ್ರಿಗೆ ಕೋಪ ಬಂತು.
ಹ್ಞೂ
ಅವನ ರಿಪೋರ್ಟರು ಅವನು ಯಾಕೆ ಹೋಗಿ ಮಾಡಬೇಕಾಗಿತ್ತು ಇಂಟರ್ವ್ಯೂ. ಅವರು ಒಂದು ವಾರ ಪಬ್ಲಿಷ್ ಮಾಡಲಿಲ್ಲ ಅದನ್ನ.
ಹ್ಞೂ
ನಾನು ಡೆಲ್ಲಿಲಿದ್ದೆ, ಕೆಲಸಕ್ಕೆ ಹೋಗೋದು ಬಿಟ್ಬಿಟ್ಟೆ ನಾನು.
ಹ್ಞೂ
ಆಮೇಲೆ ಒಂದು ಹತ್ತು ದಿನ ಆದಮೇಲೆ, ಅದಾಗಿ ಒಂದು ಮೂರ್ನಾಲ್ಕು ದಿನ ಆದಮೇಲೆ ಅದು ವೀಕೆಂಡಲ್ಲಿ ಡಬಲ್ ಸ್ಪ್ರೆಡ್ ಇಂಟರ್ವ್ಯೂ ಬಂತದು.
ಹ್ಞೂ
ಅದು ಹಾಕಿದ್ರು ಅಕ್ಬರ್ ಅವರು. ಆಮೇಲೆ ಅವ್ರಿಗೆ ನನ್ನ ಮೇಲೆ ಸಿಟ್ಟು ಬಂದುಬಿಟ್ಟಿತ್ತು. ಆಮೇಲೆ ನನ್ನ ಮೀಟಿಂಗಿಗೆ ಕರೆಯೋದು, ಒಂದು ಐದು ಜನ ಮೀಟಿಂಗಿಗೆ ಕರೆಯೋರು ಅವ್ರ ರೂಮ್ಗೆ ಬಿಟ್ಬಿಟ್ರು. ನಾನು ದೂರ ಆಗಿದ್ದು ನನಗೆ ಗೊತ್ತಾಯ್ತು ನನಗೆ. ನಾನು ಕೆಲಸ ಬಿಟ್ಬಿಟ್ಟೆ. ಆವಾಗ ನನ್ನ ಅವ್ರು ನನಗೆ ಒಂದು ಲೆಟ್ರ್ ಬರೆದ್ರು, "Dear Prakash, it's a good thing that you left before you were asked to go" <laughs> ಅಂತ ಅವ್ರು ಕಳಿಸಿದ್ರು. ಆಮೇಲೆ ನಾನು ಮೀಟ್ ಮಾಡಿದ್ದೀನಿ ಅವ್ರನ್ನ. ಆ್ಯಕ್ಚುಲಿ ನಂಗೆ ತುಂಬ ಅವ್ರ ಕಂಡ್ರೆ ತುಂಬ, he is a great journalist.
ಹ್ಞೂ ಹ್ಞೂ
If you ask me in modern India, if you are if you have to name some three four great journalist, he was one of them. Okay, he was a very great journalist. Even today I will say he was a great journalist, and I was very happy I work with him. ಅಂದರೆ ಅದು ಅದಾಗಿ ಬಿಟ್ಬಿಟ್ಟು ನಾನು ಬಂದುಬಿಟ್ಟೆ. ನಂಗೆ ಕೆಲಸ ಇರಲಿಲ್ಲ. ನನ್ನ ತಮ್ಮ ಬಂದು ಹೇಳ್ದ, ನನ್ನ ತಮ್ಮ ಬಂದು ಅರ್ಜುನ್ ಸಜ್ಜನಾನಿ ನಾಟಕ ಮಾಡ್ತಾಯಿದ್ರು. ಅರ್ಜುನ್ ಸಜ್ಜನಾನಿ ನಾನು ಮೊದಲು ಲೈಟಿಂಗ್ ಮಾಡ್ತಾಯಿದ್ದೆ, ಆ ನಾಟಕ ಮಾಡ್ತಾಯಿದ್ದೆ. ಅಲ್ಲೂ ಹಾಗೆ ಏಳು ಎಂಟು ದಿನ ಇದೆ ಅಷ್ಟೇ ನಾಟಕಕ್ಕೆ. ಅದು ಯಾವನ ಆ್ಯಕ್ಟರ್ಗೆ ಜಗಳ ಮಾಡಿ ಹೊರಟೋಗ್ಯದ, ಆ ರೋಲ್ ಮಾಡ್ತೀಯ ನೀನು ಅಂತ. ನಾನು ಸರಿ ಅಂದೆ. ನಾನು ಹೋದೆ, ಎರಡು ದಿನ ರಿಹರ್ಸಲ್ ಮಾಡಿದೆ. ಆ್ಯಕ್ಸೆಂಟು, ಅರ್ಜುನ್ ಸಜ್ಜನಾನಿ ನಿನ್ನ ಆ್ಯಕ್ಸೆಂಟ್ ಸರಿಗಿಲ್ಲ ಅಂತ ಅದೇನೋ ಅಂತ. ನಂಗೆ ಕೋಪ ಬಂದ್ಬಿಡ್ತು, ನಾನು ಮಾಡಲ್ಲ ಅಂತ. ಇನ್ನು ಮೂರೇ ದಿನ ಇತ್ತು ಪಾಪ ಶೋ ಅವ್ನಿಗೆ. ಹೇಳ್ದೆ, ನೀ ಲೇಟಾಗಿ ಕರೆದಿದ್ಯಾ, ಅದೇ ನಾನು ನಾನು ಮಾಡಲ್ಲ ನಾನು. ಆಮೇಲೆ ಅವ್ರ ಮನೆಗೆ ಬೆಳಗ್ಗೆ ಊಟ ಇದು ಬ್ರೇಕ್ಫಾಸ್ಟಿಗೆ ಕರೆದು, ಯಾಕೆ ಹಂಗೆ ಕೋಪಿಸ್ಕೊಳ್ಳಿ ಹೇಳಿದೆ. ನಾನು ಹಂಗೆ ಇಂಗ್ಲೀಷ್ ಮಾತಾಡೋದೆ ನಾನು, ಅದ್ರ ಬೀದಿಲಿ ಎಲ್ಲರಿಗೂ ಅರ್ಥ ಆಗುತ್ತೆ ನನ್ನ ಇಂಗ್ಲೀಷು.
ಹ್ಞೂ
ಹ್ಞೂ ಅದೇನದು ಅವು ಬೇರೆಯವ್ರ ಥರ ಇಂಗ್ಲೀಷ್ ಮಾತಾಡ್ಬೇಕು? ನೀವು ಗಿರೀಶ್ ಕಾರ್ನಾಡ್ ನಾಟಕ ಮಾಡ್ತಿರೋದು ನೀವು.
ಹ್ಞೂ
ಹ್ಞೂ ನಾನು ಇಂಡಿಯನ್ ಥರ ಇಂಗ್ಲೀಷ್ ಮಾತಾಡ್ತೀನಿ, ನೀವು ತಡ್ಕೋಬೇಕು ಅದನ್ನು. ಅದೇನು ನಿಮ್ಮ ಥರ ಇಂಗ್ಲೀಷ್ ಯಾಕೆ ಮಾತಾಡಬೇಕು?
ಓಕೆ
ನೀವು ಇಂಡಿಯನ್ ಅಂತಲೇ ಅಂದ್ಕೊಳ್ಳಲ್ಲ ಯಾರು ಅಂತಲ್ಲ ರೇಗಾಡ್ಬಿಟ್ಟೆ ಅವ್ರ ಮೇಲೆ. ಈ ಸೈಡ್ ಇಲ್ಲ, ಯಾನು ಇವತ್ತೊಂದು ಸತಿ ಟ್ರೈ ಮಾಡೋಣ, ನೀನು ಇಷ್ಟ ಬಂದಂಗೆ ಮಾತಾಡು ಅಂತಂದ್ರು ಅವರು. ಹೋದೆ. ಆಮೇಲೆ ನಾನು ಮಾಡಿದೆ. ಅಲ್ಲಿ ಇದು ರಿಹರ್ಸಲ್ ಅಲ್ಲೇ ತುಂಬ ಜನ ಆ್ಯಕ್ಟರ್, ದೊಡ್ಡ ಶೋ ಅದು, ಅಗ್ನಿ ಮತ್ತು ಮಳೆ ಇಂಗ್ಲೀಷ್ನಲ್ಲಿ ಮಾಡ್ತಾಯಿದ್ರು.
ಅಗ್ನಿ, ಓಕೆ ಓಕೆ ಹ್ಞೂ ಹ್ಞೂ
ಜನ ಎಲ್ಲ ತುಂಬ ಜನ ರಿಹರ್ಸಲ್ಲೇ ಚಪ್ಪಳೆ ತಟ್ಟಿದ್ರು. ಆಮೇಲೆ ಆ ನಾಟಕದಲ್ಲಿ ನಂಗೆ ತುಂಬ ಹೆಸರು, ಒಳ್ಳೆಯ ಹೆಸರು ಬಂತು. ಗಿರೀಶ್ ಕಾರ್ನಾಡ್ ಬಂದು ನೋಡಿದ್ರು, ನೋಡ್ಬಿಟ್ಟು ನನಗೆ ಬಂದು ಹೇಳಿದ್ರು, my God, you got it exactly like I wanted Raibhya, ಏನೋ ಅದು ಆ ಥರ ನಡೆಯೋದವನು ಎಲ್ಲ ನನಗೆ ಹಾಗೆ ಬೇಕಾಗಿದ್ದದ್ದು, ತುಂಬ ಚೆನ್ನಾಗಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಸಿನಿಮಾ ಮಾಡ್ತಾಯಿದ್ದೀನಿ ಕುವೆಂಪು ಅವ್ರದ್ದು ಕಾನೂರ ಹೆಗ್ಗಡ್ತಿ, ಮತ್ತು ಅದು ವೆಬ್ ಸೀರೀಸ್ ಹೋಗುತ್ತೆ ಹಿಂದಿಲಿ, ಕಾನೂರ್ ಕಿ ಮಾಲ್ಕಿನ್ ಅಂತ, ನೀನು ಮಾಡ್ತೀಯಾ ಅಂತಂದರು. ಆಮೇಲೆ ಕೆಲಸನೂ ಇರಲಿಲ್ಲ. ನಾಲ್ಕು ತಿಂಗಳು ಅಲ್ಲಿ ಗಿರೀಶ್ ಕಾರ್ನಾಡ್ ಅವ್ರ ಕ್ಯಾಂಪಲ್ಲಿ ತೀರ್ಥಹಳ್ಳಿಲಿದ್ದು ನಾನು ಕಾನೂರು ಹೆಗ್ಗಡ್ತಿ ಮಾಡಿದೆ. ಅದಕ್ಕೆ ಪಾಪ ಅವ್ರು ನಾಮಿನೇಟ್ ಮಾಡಿದ್ರು ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ರೋಲ್ಗೆಲ್ಲ, ಬರಲಿಲ್ಲ, ಬಟ್ ನಾಮಿನೇಟ್ ಮಾಡಿದರು ನನಗೆ. ಬಟ್ ಅದರಿಂದ ದೊಡ್ಡ ಬ್ರೇಕ್ ಏನು ಮುಂದೆ ಸಿನಿಮಾದಲ್ಲಿ ಆಗಲಿಲ್ಲ. ಅಂದರೆ ನಾನು ಆ್ಯಕ್ಟ್ ಮಾಡೋಕ್ಕಾಗತ್ತೆ ಅಂತ ಜ ಜನ ರೆಕಗ್ನೈಸ್ ಮಾಡಿದ್ರು, ನಾನಿನ್ನೂ ರೆಕಗ್ನೈಸ್ ಮಾಡಲಿಲ್ಲ ಆ್ಯಕ್ಟರ್ ಅಂತ. ಆಮೇಲೆ ಟಿ ಎನ್ ಸೀತಾರಾಮ್ ಮತದಾನಲ್ಲಿ ಹಾಕ್ಕೊಂಡ್ರು. ಆ ಸಿನಿಮಾನೂ ನೋಡಲಿಲ್ಲ ನಾನು, ಯಾಕೆಂದರೆ ಚಿಕ್ಕ ರೋಲ್ ಅದು, ಅದೇನು ನಾನು ನೋಡೋಕ್ಕೆ ಹೋಗಲಿಲ್ಲ ಅದನ್ನ. ಯಾವಾಗ ಚೇಂಜ್ ಆಯಿತು ಅಂದರೆ ಎರಡು ಸಾವಿರದ ಹನ್ನೆರಡು ಇರ್ಬೋದು I think.